Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ನಮಃ ಶಂಕರಾಯ, ನಮಃ ಶಂಕರಾಯ. ಹಾಗೂ ಒಂದು ಪ್ರಾರ್ಥನಾ ಶ್ಲೋಕಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಾರದಾ ಶಾರದಾಂಭೋಜ ವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಈ ಶ್ಲೋಕಗಳನ್ನು ಎಲ್ಲರೂ ಸಹ ಪ್ರತಿ ದಿವಸ ಪಠನ ಮಾಡಬೇಕು ಹಾಗೂ ಈ ಒಂದು ಮಂತ್ರವನ್ನು ಪ್ರತಿ ದಿವಸ ಎಲ್ಲರೂ ಸಹ ವಿಶೇಷವಾಗಿ ಜಪ ಮಾಡಬೇಕು. ಪ್ರತಿಯೊಂದು ದಿವಸನೂ ಎಲ್ಲರೂ ಈ ಒಂದು ನಮಃಶಂಕರಾಯ ಅನ್ನುವಂತಹ ಮಂತ್ರವನ್ನು 108 ಸಲ, ಅದಕ್ಕೆ ಕಡಿಮೆ ಆಗಬಾರದು, ಅದಕ್ಕಿಂತ ಮೇಲೆ ಎಷ್ಟು ಬೇಕಾದರೂ ಮಾಡ್ಬೋದು, 108ಕ್ಕೆ ಕಡಿಮೆ ಆಗದೆ ಎಲ್ಲರೂ ಸಹ ಇದನ್ನು ಪ್ರತಿನಿತ್ಯ ಜಪ ಮಾಡಿ ಶಂಕರರ ಒಂದು ಸ್ಮರಣೆಯನ್ನು ಮಾಡಿ ತದನಂತರ ನಮ್ಮ ವಿದ್ಯಾಭ್ಯಾಸ ಇತ್ಯಾದಿಗಳನ್ನೆಲ್ಲ ವಿಶೇಷವಾಗಿ ಮಾಡಬೇಕು. ಎಲ್ಲ ಮಕ್ಕಳು ಸಹ ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಬೇಕು ಮತ್ತು ಚೆನ್ನಾಗಿ ತಂದೆ ತಾಯಿಗಳು ದೊಡ್ಡವರು ಏನು ಹೇಳ್ತಾರೋ ಅದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ಕೇಳಬೇಕು. ತಂದೆ ತಾಯಿಗಳು ಹೇಳಿದಂತೆ ಎಲ್ಲರೂ ಸಹ ಕೇಳಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದನ್ನು ಎಲ್ರಿಗೂ ಹೇಳ್ತಾ ಇದ್ದೇವೆ. ಹಾಗೂ ತಂದೆ ತಾಯಿಗಳು ಸಹ ಈಗ ಹೇಳಿದಂತೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಶಂಕರಾಚಾರ್ಯರು ಹೇಳಿದಂತೆ ಈಗ ಮಕ್ಕಳಿಗೆ ಈ ಎಲ್ಲ ವಿಷಯಗಳನ್ನು ಹೇಳ್ಕೊಟ್ಟಿದ್ದೀವಿ, ಹಾಗೆ ಈ ಶ್ಲೋಕಗಳನ್ನು ಈ ಮಂತ್ರವನ್ನು ಹೇಳ್ಕೊಟ್ಟಿದ್ದೀವಿ. ಹಾಗೆ ದೊಡ್ಡವರಿಗೂ ಸಹ ಒಂದು ವಿಷಯ ಹೇಳಬೇಕು ಅಂತಂದರೆ ಶಂಕರರು ಒಂದು ಉಪದೇಶವನ್ನು ಮಾಡ್ತಾರೆ. ಏನು ಅಂತಂದರೆ, ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿ ರೂಪಮಜಸ್ರಂ ನೇಯಂ ಸಜ್ಜನ ಸಂಗೇ ಚಿತ್ತಂ ದೇಯಂ ದೀನ ಜನಾಯ ಚ ವಿತ್ತಂ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಏನು, ನಮಗೆ ಸಿಗುವಂತಹ ಒಳ್ಳೆಯ ಸಮಯದಲ್ಲಿ ಗೀತೆಯನ್ನು, ಭಗವದ್ಗೀತೆಯನ್ನು ಪಠಣ ಮಾಡಬೇಕು. ಭಗವಂತನ ನಾಮಗಳನ್ನು, ಅದು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಶಿವ ಸಹಸ್ರನಾಮ ಇತ್ಯಾದಿ ನಾಮಗಳನ್ನು, ಭಗವನ್ ನಾಮಗಳನ್ನು ಪಠಣ ಮಾಡಬೇಕು. ಹಾಗೂ ಭಗವಂತನ ಒಂದು ಸ್ಮರಣೆಯನ್ನು ಮಾಡಬೇಕು, ಸಜ್ಜನರ ಸಹವಾಸವನ್ನು ಮಾಡಬೇಕು. ಹಾಗೂ ವಿಶೇಷವಾಗಿ ಕಷ್ಟದಲ್ಲಿರುವವರಿಗೆ ಸಹಕಾರ ಮಾಡಬೇಕು, ಕಷ್ಟದಲ್ಲಿರುವವರಿಗೆ ಸಹಾಯವನ್ನು ಮಾಡಬೇಕು ಅನ್ನುವಂಥ ಉಪದೇಶಗಳನ್ನು ಈ ಒಂದು ಶ್ಲೋಕಗಳಲ್ಲಿ ಶಂಕರರು ಮಾಡಿದ್ದಾರೆ. ಹಾಗೆ ಇಂತಹ ಒಳ್ಳೆಯ ವಿಚಾರಗಳನ್ನು ವಿಶೇಷವಾಗಿ ಮಕ್ಕಳಿಗೆ ಪ್ರತಿನಿತ್ಯ ಇಂತಹ ವಿಚಾರಗಳನ್ನು ಹೇಳಿಕೊಟ್ರೆ ಅದರಿಂದ ಮಕ್ಕಳು ಸಹ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದುತ್ತಾರೆ, ಒಳ್ಳೆಯ ಸ್ಥಿತಿಗೆ ಬರ್ತಾರೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಅವರು ಒಳ್ಳೆಯ ಸ್ಥಿತಿಗೆ ಬರುವುದು ಮಾತ್ರ ಅಲ್ಲದೆ ನಿಮ್ಮನ್ನು ಸಹ ಕೊನೆಯ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ. ನೀವೆಲ್ಲ ವಯಸ್ಸಾದ ಮೇಲೆ ಮುಂದೆ ಸಹ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಯಾರನ್ನು ಸಹ ವೃದ್ಧಾಶ್ರಮಗಳಿಗೆ ಕಳಿಸುವುದಿಲ್ಲ ಮಕ್ಕಳ ತಂದೆ ತಾಯಿಗಳನ್ನು. ಇಂತಹ ಒಳ್ಳೆಯ ಸಂಸ್ಕಾರ ಹೇಳಿಕೊಟ್ರೆ ಆಗ ನಿಮಗೆ ವೃದ್ಧಾಶ್ರಮಗಳಿಗೆ ಹೋಗೋದೆಲ್ಲ ತಪ್ಪುತ್ತೆ, ಎಲ್ಲೂ ಸಹ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಮಕ್ಕಳೇ ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡು ನಿಮ್ಮನ್ನು ದೇವರಂತೆ ಹೇಗೆ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಉಪನಿಷತ್ತು ಹೇಳಿದಂತೆ ಆ ರೀತಿಯಾಗಿ ನಿಮ್ಮನ್ನು ನೋಡಿಕೊಂಡು ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂತಹ ವಿಷಯವನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ. ನಮಃ ಶಂಕರಾಯ, ನಮಃ ಶಂಕರಾಯ. ಹಾಗೂ ಒಂದು ಪ್ರಾರ್ಥನಾ ಶ್ಲೋಕಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಾರದಾ ಶಾರದಾಂಭೋಜ ವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಈ ಶ್ಲೋಕಗಳನ್ನು ಎಲ್ಲರೂ ಸಹ ಪ್ರತಿ ದಿವಸ ಪಠನ ಮಾಡಬೇಕು ಹಾಗೂ ಈ ಒಂದು ಮಂತ್ರವನ್ನು ಪ್ರತಿ ದಿವಸ ಎಲ್ಲರೂ ಸಹ ವಿಶೇಷವಾಗಿ ಜಪ ಮಾಡಬೇಕು. ಪ್ರತಿಯೊಂದು ದಿವಸನೂ ಎಲ್ಲರೂ ಈ ಒಂದು ನಮಃಶಂಕರಾಯ ಅನ್ನುವಂತಹ ಮಂತ್ರವನ್ನು 108 ಸಲ, ಅದಕ್ಕೆ ಕಡಿಮೆ ಆಗಬಾರದು, ಅದಕ್ಕಿಂತ ಮೇಲೆ ಎಷ್ಟು ಬೇಕಾದರೂ ಮಾಡ್ಬೋದು, 108ಕ್ಕೆ ಕಡಿಮೆ ಆಗದೆ ಎಲ್ಲರೂ ಸಹ ಇದನ್ನು ಪ್ರತಿನಿತ್ಯ ಜಪ ಮಾಡಿ ಶಂಕರರ ಒಂದು ಸ್ಮರಣೆಯನ್ನು ಮಾಡಿ ತದನಂತರ ನಮ್ಮ ವಿದ್ಯಾಭ್ಯಾಸ ಇತ್ಯಾದಿಗಳನ್ನೆಲ್ಲ ವಿಶೇಷವಾಗಿ ಮಾಡಬೇಕು. ಎಲ್ಲ ಮಕ್ಕಳು ಸಹ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಬೇಕು ಮತ್ತು ಚೆನ್ನಾಗಿ ತಂದೆ ತಾಯಿಗಳು ದೊಡ್ಡವರು ಏನು ಹೇಳ್ತಾರೋ ಅದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ಕೇಳಬೇಕು. ತಂದೆ ತಾಯಿಗಳು ಹೇಳಿದಂತೆ ಎಲ್ಲರೂ ಸಹ ಕೇಳಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದನ್ನು ಎಲ್ರಿಗೂ ಹೇಳ್ತಾ ಇದ್ದೇವೆ. ಹಾಗೂ ತಂದೆ ತಾಯಿಗಳು ಸಹ ಈಗ ಹೇಳಿದಂತೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು, ಶಂಕರಾಚಾರ್ಯರು ಹೇಳಿದಂತೆ ಈಗ ಮಕ್ಕಳಿಗೆ ಈ ಎಲ್ಲ ವಿಷಯಗಳನ್ನು ಹೇಳ್ಕೊಟ್ಟಿದ್ದೀವಿ, ಹಾಗೆ ಈ ಶ್ಲೋಕಗಳನ್ನು ಈ ಮಂತ್ರವನ್ನು ಹೇಳ್ಕೊಟ್ಟಿದ್ದೀವಿ. ಹಾಗೆ ದೊಡ್ಡವರಿಗೂ ಸಹ ಒಂದು ವಿಷಯ ಹೇಳಬೇಕು ಅಂತಂದರೆ ಶಂಕರರು ಒಂದು ಉಪದೇಶವನ್ನು ಮಾಡ್ತಾರೆ. ಏನು ಅಂತಂದರೆ, ಗೇಯಂ ಗೀತಾ ನಾಮ ಸಹಸ್ರಂ ಧ್ಯೇಯಂ ಶ್ರೀಪತಿ ರೂಪಮಜಸ್ರಂ ನೇಯಂ ಸಜ್ಜನ ಸಂಗೇ ಚಿತ್ತಂ ದೇಯಂ ದೀನ ಜನಾಯ ಚ ವಿತ್ತಂ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಏನು, ನಮಗೆ ಸಿಗುವಂತಹ ಒಳ್ಳೆಯ ಸಮಯದಲ್ಲಿ ಗೀತೆಯನ್ನು, ಭಗವದ್ಗೀತೆಯನ್ನು ಪಠಣ ಮಾಡಬೇಕು. ಭಗವಂತನ ನಾಮಗಳನ್ನು, ಅದು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಶಿವ ಸಹಸ್ರನಾಮ ಇತ್ಯಾದಿ ನಾಮಗಳನ್ನು, ಭಗವನ್ ನಾಮಗಳನ್ನು ಪಠಣ ಮಾಡಬೇಕು. ಹಾಗೂ ಭಗವಂತನ ಒಂದು ಸ್ಮರಣೆಯನ್ನು ಮಾಡಬೇಕು, ಸಜ್ಜನರ ಸಹವಾಸವನ್ನು ಮಾಡಬೇಕು, ಹಾಗೂ ವಿಶೇಷವಾಗಿ ಕಷ್ಟದಲ್ಲಿರುವವರಿಗೆ ಸಹಕಾರ ಮಾಡಬೇಕು, ಕಷ್ಟದಲ್ಲಿರುವವರಿಗೆ ಸಹಾಯವನ್ನು ಮಾಡಬೇಕು ಅನ್ನೋಂಥ ಉಪದೇಶಗಳನ್ನು ಈ ಒಂದು ಶ್ಲೋಕಗಳಲ್ಲಿ ಶಂಕರರು ಮಾಡಿದ್ದಾರೆ. ಹಾಗೆ ಇಂತಹ ಒಳ್ಳೆಯ ವಿಚಾರಗಳನ್ನು ವಿಶೇಷವಾಗಿ ಮಕ್ಕಳಿಗೆ ಪ್ರತಿನಿತ್ಯ ಇಂತಹ ವಿಚಾರಗಳನ್ನು ಹೇಳಿಕೊಟ್ರೆ ಅದರಿಂದ ಮಕ್ಕಳು ಸಹ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದುತ್ತಾರೆ, ಒಳ್ಳೆಯ ಸ್ಥಿತಿಗೆ ಬರ್ತಾರೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಅವರು ಒಳ್ಳೆಯ ಸ್ಥಿತಿಗೆ ಬರುವುದು ಮಾತ್ರ ಅಲ್ಲದೆ ನಿಮ್ಮನ್ನು ಸಹ ಕೊನೆಯ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ. ನೀವೆಲ್ಲ ವಯಸ್ಸಾದ ಮೇಲೆ ಮುಂದೆ ಸಹ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಯಾರನ್ನು ಸಹ ವೃದ್ಧಾಶ್ರಮಗಳಿಗೆ ಕಳಿಸುವುದಿಲ್ಲ ಮಕ್ಕಳ ತಂದೆ ತಾಯಿಗಳನ್ನು. ಇಂತಹ ಒಳ್ಳೆಯ ಸಂಸ್ಕಾರ ಹೇಳಿಕೊಟ್ರೆ ಆಗ ನಿಮಗೆ ವೃದ್ಧಾಶ್ರಮಗಳಿಗೆ ಹೋಗೋದೆಲ್ಲ ತಪ್ಪುತ್ತೆ, ಎಲ್ಲೂ ಸಹ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಮಕ್ಕಳೇ ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡು ನಿಮ್ಮನ್ನು ದೇವರಂತೆ ಹೇಗೆ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಉಪನಿಷತ್ತು ಹೇಳಿದಂತೆ ಆ ರೀತಿಯಾಗಿ ನಿಮ್ಮನ್ನು ನೋಡಿಕೊಂಡು ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂತಹ ವಿಷಯವನ್ನು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
Hi Jamkhandi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ. ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.